Sports and Culture Association Ilkal ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಅಡಿಯಲ್ಲಿ ಇವತ್ತು ನಾವು ಇಳಕಲ್ ಪ್ರೀಮಿಯರ್ ಲೀಗ್ ಸೀಸನ್ 8ನ್ನು ಇದೇ ದಿನಾಂಕ 6/12/2025ರಂದು ಪ್ರಾರಂಭಿಸ್ತಾ ಇದ್ದೇವೆ. ಇದು ಕಳೆದ 10-15 ವರ್ಷಗಳಿಂದ ಈ ಇಳಕಲ್ ಪ್ರೀಮಿಯರ್ ಲೀಗನ್ನು ನಾವು ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಬಾರಿ ಭಾಳ ವಿಶೇಷವಾಗಿ ಈ ಸೀಸನ್ 8ರ ಒಂದು ಉದ್ಘಾಟನೆ ಸಮಾರಂಭವನ್ನು ನಾವು 6ನೇ ತಾರೀಕು ಬೆಳಗ್ಗೆ ಕೂಡಲ ಸಂಗಮನಾಥನ ಒಂದು ದರ್ಶನವನ್ನು ಪಡೆದು, ಅಲ್ಲಿಂದ ಜ್ಯೋತಿ ಯಾತ್ರೆಯನ್ನು ಪ್ರಾರಂಭ ಮಾಡಿ, ಹುನಗುಂದ ಮಾರ್ಗವಾಗಿ ಇಳಕಲ್ಲಿಗೆ ಬಂದು, ಇಳಕಲ್ಲಲ್ಲಿ ಬಸವೇಶ್ವರ ವೃತ್ತದಿಂದ ಎಸ್.ಆರ್. ಕಂಠಿಯವರ ವೃತ್ತದವರೆಗೂ ನಾವು ಆ ಜ್ಯೋತಿಯ ಒಂದು ಮೆರವಣಿಗೆಯನ್ನು ಮಾಡಿ, ಇದೇ ಆರ್ ವೀರಮಣಿ ಕ್ರೀಡಾಂಗಣ, ನಮ್ಮ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಏನು ನಮ್ಮ ಕ್ರೀಡಾಂಗಣ ಇದೆ, ಆ ಕ್ರೀಡಾಂಗಣದಲ್ಲಿ ಒಂದು ಬೃಹತ್ ಒಂದು ಉದ್ಘಾಟನೆ ಸಮಾರಂಭ ನಡೆಯುತ್ತೆ. ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ನಾಡಿನ ಹೆಸರಾಂತ ಇವತ್ತು ಚಲನಚಿತ್ರ ನಟರಾದಂಥ ಡಾಲಿ ಧನಂಜಯ್ ಅವರು ಹಾಗೂ ರಚಿತಾ ರಾಮ್ ಅವರು, ರಾಗಿಣಿ ದ್ವಿವೇದಿ ಅವರು ಹಾಗೂ ಸಪ್ತಮಿ ಗೌಡ ಅವರು ಮತ್ತು ಅನೇಕ ನಾಡಿನ ಗಣ್ಯಮಾನ್ಯರು, ಕ್ರಿಕೆಟ್ ಪಟುಗಳು ಮತ್ತು ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಇದೇ ಉದ್ಘಾಟನೆ ಸಮಾರಂಭದಲ್ಲಿ, ಉದ್ಘಾಟನೆ ಸಮಾರಂಭ ಮುಗಿದ ನಂತರ ಕಲಾ ಸಿಂಚನ ಮೆಲಾಡೀಸ್ ಅವರ ಅಡಿಯಲ್ಲಿ ಇವತ್ತು ನಮ್ಮ ನಾಡಿನ ಹೆಸರಾಂತ ಸಂಗೀತಗಾರರು, ಹಾಡುಗಾರರು ಆದಂಥ ಬಾಲು ಬಲಗುಂದಿ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಒಂದು ರಸಮಂಜರಿ ಕಾರ್ಯಕ್ರಮದ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿ ನಮ್ಮ ಸಮಿತಿಯ ಪರವಾಗಿ ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸಮಸ್ತ ಯುವಕರಿಗೆ, ಕ್ರೀಡಾ ಪ್ರೇಮಿಗಳಿಗೆ, ಕ್ರೀಡಾ ಅಭಿಮಾನಿಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ತಮಗೆಲ್ಲರಿಗೂ ನಾನು ವಿನಂತಿಸಿಕೊಳ್ತೇನೆ. ತಾವು ಬೆಳಗಿನ ಜಾವ ಕೂಡಲ ಸಂಗಮದಿಂದ ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಎಲ್ಲ.